ಗಳೂರ್ಗಿ ಗ್ರಾಮದೊಳಗೆ ಕೂಡಿರ್ತಕ್ಕಂತ ಎಲ್ಲಾ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಕಲಾಭಿಮಾನಿಗಳಿಗೂ, ಕಲಾ ರಸಿಕರಿಗೂ ಕೂಡ
ಕೂಡ ಏನು ಮಾಡ್ಬೇಕಂದಿರಿ ಸರ?
ಎರಡನೇ ಸಂದದ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ಸಲ್ಲಿಸುತ್ತ
ಅದಕ್ಕ ಹನುಮಂತಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನು ಹೇಳ್ತಾರಿಪ್ಪ ಮಾತ?
ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ.
ಹೌದು ಹೌದು, ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ.
ಏನು? ಸಮುದ್ರಕ್ಕೆ ಹೋದವನು ಮುತ್ತು ಎತ್ತಿದ, ಹುಡುಗಿ ಹಿಂದೆ ಹೋದವನು ಅವ ಭಿಕ್ಷೆ ಎತ್ತಿದ.
ಹೌದು ಹೌದು, ಭಿಕ್ಷೆ ಎತ್ತಿದ.
ಮಾತಿನ ಮರ್ಮ ತಿಳಿಲಾರ್ದೆ ಅವ ವಾದ ಮಾಡ್ದವ, ನಡವರ್ಕೆ ಸತ್ ಹೋದವ.
ಹೌದು, ಇದ್ದು ಸತ್ತಂಗ.
ಹಾಡಿಕೆಗಳು ಬಹಳ ಚಂದ, ಬಹಳ ಒಂದು ಗುರು ಹಿರಿಯರು ಚಿಕ್ಕದಿದ್ರು ಚೊಕ್ಕೈತಿ. ಸರ್ಜೋಡಿ ಮಾಸ್ತರೇ ನಮಗೇನು ಕೆಣಕಲಕ್ ಬರ್ಲಿಲ್ಲ, ನಾವು ಮಾತ್ರ ಮುಟ್ಟ ಅವನಿಗೆ ಎಲ್ಲರೂ ವಿದ್ಯದೊಳಗೆ ನಿತ್ತಕ್ಕರ್ ದೂರ ನಿಂತ ಬಾಣಿ ಬಿಟ್ರ ನಾವು ಹೋಗಿ ಗಂಟ್ಲಾಗ ನಿತ್ಯ ಬಾಣಿ ಬಿಟ್ಟಿವಿ ಅವನಿಗೆ. ಸುರ್
ಹೌದು ಹೌದು ಹೌದು, ಇದು ಖರೇದ ಮಾತ.
ನಮ್ದು ಹಂಗೆ ಹೊಡ್ತ ನಾವು ಯಾರ್ಯಾಕಿರ್ಲೆಕ್ಕ ಅವ್ರ ಆಯಿಗೆರೆ ಕರ್ಕೊಂಡ್ ಬರ್ಲೆಕ್ಕ, ಮುತ್ತೆಗೆರೆ ಕರ್ಕೊಂಡ್ ಬರ್ಲೆಕ್ಕ,
ಗಿಂಡಿ ಕಡಲೆ ಒಟ್ಟ.
ನಾವು ಸೋಲಲೆಕ್ಕ ಗೆದಲೆಕ್ಕ ಅದ್ರದ್ದು ಹಿಂದ್ರಗಡೆ ನೂರು ಮಾತು ತಲೆ ಕೆಡಿಸ್ಕೊಳಲ್ಲ.
ಹೌದಾ?
ಮೊದಲು ಏನದ ಬಿಲ್ ರೆಡಿ ಮಾಡಿ ಬಿಟ್ರದು ಎದೆಗೆರೆ ಬೀಳಿ ತೆಲಿಗೆರೆ ಬೀಳಿ ಮೊದಲು ಗಿಂಡಿ ಕಡಲ್ಲ.
ಹೌದು ಹೌದು,
ಅವ ಏನತ್ತಾನ ಗಿಂಡಿ ಕಾಶಿ ತುಪ್ಪ ಬಂದ ಬಳಕ ನಾರ್ತದ, ಅವುಗಳು ಕೇಳ್ತಾನ ಕುರ್ಸಲಿ ಒಳಗೆ
ಕೈ ಹತ್ತ ಅರ್ಧಾಕ್ ಸುಟ್ರ ತಪ್ಪ.
ಏನು ಅವುಗಳು ಆ ವಾಸ ಬರ್ತದ ಅವ್ವ. ಅಲ್ಲೋ ಮಾಸ್ತರ ಏನ್ ತೆಗದೀವು ಗತ್ತು ಎರಡರೊಳಗ?
ಹೌದು ಹೌದು ಹೌದು
ಯಾಕ ಶ್ರೀಕೃಷ್ಣ ಪರಮಾತ್ಮ ಹೋಗಿ ಬೆಣ್ಣೆ ಕೈ ಹಾಕಿ ತಿಂದಿದನಿ ನೋಡೇ ಇಲ್ಲ ಏನೇ ಹಂಗ?
ಹೌದಾ? ಬೆಣ್ಣೆ ಕಾಸಿದ್ರೆ ರುಚಿ ಹಾಕಿತ್ತಂದ್ರೆ ಶ್ರೀಕೃಷ್ಣ ಪರಮಾತ್ಮ ಬೆಣ್ಣೆ ಗಡಿಗೆ ಕೈಯಾಗ ಬೆಣ್ಣೆ ತಿಂದನಲ್ಲ, ಅವನಿಗೆ ಹೆಂಗ್ ಹತ್ತಿರ್ಬೇಕು?
ಇವನಿಗೆ ಗೊತ್ತಿಲ್ಲ ಏನದು.
ಹೌದು ಹೌದು
ಹ್ಞೂ ಮತ್ರ ಅದು ಈ ಕಡೆ ಎಲ್ಲಾ ಮಹಾರಾಷ್ಟ್ರದ ಗೌಳಿಗೆರೆ ಸಮಾಜದವ್ರು ಆ ಬೆಣ್ಣಿ ಕದ್ದ ಕೃಷ್ಣ ಪರಮಾತ್ಮಂದು ಹಾಡ ಹಾಡಿ ಕುಣಿದೇ ಕುಣಿತಾರ, ಮಾಡೇ ಮಾಡ್ತಾರ. ಅವ್ರಿಗೆ ಏನ್ ಕೆಲಸ ಇಲ್ಲತ್ ಮಾಡಿದಿ ಏನ್ ಬಲ್ಯಾಕ ಅವ್ರಿಗೆ ನಾವು ಕೂಡ ಟ್ಯೂಷನ್ಕ್ ಬರಮ ಏನೋ ಮಾಸ್ತರ ಹೊಂತಿನಂಗ್ ಗಡ್ಡ ಬಿಟ್ಕೊಂಡ್ ನಮ್ಮೆಗೆ ಯಾರ್ಯಾಡ್ದು.
ಹೌದಾ? ಹೌದು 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 ಹೌದಾ?
ಆ ಅದಕ್ಕ ಮಾತೊಂದು ಹೆಂಗದತ್ತ ಕೇಳಿದ್ರ ಹನುಮಂತಣ್ಣ ಬಾಳ ಚಂದ ಹಾಡ್ಕ್ಯಾವ ಅತನ ವಿಷಯ ಜ್ಞಾನದಾಗ ಮಾತಾಡು.
ಹೆಂಗ್ರಿಪ್ಪ?
ನಾ ಎಲ್ಲಾ ಬಿಟ್ರಿನಿ, ಎಂಟು ವರ್ಷದ ಅಚ್ಚಿ ಕಡಿನೇ ಹಿಂಗ ಮಾತಾಡಿನಿ.
ಹೌದು ಹೌದು
ನಾ ಮುಟ್ಟ ನಗು ಬರೋದ ಇವ ಮಾತಾಡೋದಕ್ಕೆ ಅಲ್ಲೇ ನಗವನ.
ಹೌದು ಹೌದು, ಪರಿಚಯ ಬಿದ್ದು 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 ನಾಕ್ರಲ್ರಿ ಸರ್ ಅಲ್ಲಿ.
ಯಾಕೋ ಹಿಂಗ್ಯಾಕ್ ಮಾಡ್ತಾನ ಇವ, ಯಾಕಟ್ ತ್ರಾಸ್ ತೊಂದ್ ಹಾಡ್ಕಿ ಮಾಡ್ತಾನ? ಹಾಡಿಕೆ ಅಂದ್ರ ಒಂಥರ ಖುಷಿ ಇರ್ಬೇಕು ಮನುಷ್ಯಾಗ ಮಾಡಕ್ಕ.
ಹೌದಾ?
ಕೆಡಸ್ಕೊಂಡು ಗಂಟ್ ಹಾಕೊಂಡು ಹಿಂಗ್ ಮಾಡಿ ಹಂಗ ಮಾಡಿ ಇವ್ರಿಗೆ ಕುರ್ಸಾಲೆಗಳು ಟಂಕದಾಗ ಎಲ್ಲಿ ಎಲ್ಲಿ ಹಿಂಗ್ ಕೈ ಇಡ್ತಾರ.
ಅವ್ರ ಚೇರ ಹೆಂಗತ್ತ ನೋಡ್ರಿ, ಇಲ್ಲ ಚೇರ ಮುಖ ಹೆಂಗತ್ತ ಹಿಂಗ ಹಿಂಗ.
ಹೆಂಗ ಹಿಂಗ ಹಿಂಗ ಒಬ್ರು ಇಲ್ಲಿ ಬಂದಿಲ್ಲ, ನಾ ಹೆಡಕ ಕೂಡ್ಲಿ ಏನು ಬಗ್ ನಿಂದಿರ್ಲಿ ಅನ್ಸದ.
ಹೌದಾ? ಬಗಲಾಗ ಯಾರು ಬಂದು ಕುಂಡ್ರಿ ತಿನ್ನ.
ಸುಮ್ಮನೆ ನನ್ ಡುಬ್ಬದ ಮ್ಯಾಗ ನಿಂತು ಮಾತಾಡ್ತೇನೆ, ನಾನೇ ಬಂದ್ ನಿಂದಿರ್ತೀನಿ ಮುಂದಿನ ಸಣ್ಣ.
ಹೌದ್ ಹೌದ್
ಹೆಂಗೂ ಇರ್ಲಿ, ನೀವು ಒಡೆಯರ್ ಮಂದಿ ಇದ್ದೀರಿ ನಮ್ ಗುರುಗಳಲ್ಲ, ಸುಮ್ಮನೆ ನನ್ ಮ್ಯಾಗ ನಿಂತು ಬಿಡ್ರಪ್ಪ ಅಂತ ಬಗ್ ಬಿಡ್ತೀನಿ.
ಹೌದ್
ಮತ್ತಿನ್ನೇನ್ ಮಾಡದ್ರಿ? ಆ ಟೇಬಲ್ ಟೇಬಲ್ ಸಹಿತ ವಾಜ್ಯಾಗಿರ್ತದ, ಅದು ಪಾಪ ಮಾಡಿ ಸಿಕ್ಕ್ಯದ ಇವ್ರ ಕೈಯಾಗ.
ಅವನ ಕೆಲಸ ಅದೇ ಮಾಡ್ತಾನ್ರಿ.
ಹೌದ್
ಟೇಬಲ್ ಕೈ ನೀಟ್ಟು ಮಾತಾಡ್ತಾನೆ, ಚಂತ ಕೈ ಬಿಟ್ಟು ಮಾತಾಡೋದು ಕೆಪಾಸಿಟಿ ಇಲ್ಲ ಒಂದು.
ಬಸವಣ್ಣನವ್ರು ಒಂದು ಮಾತು ಹೇಳ್ತಾರ ಹನುಮಂತಣ್ಣ, ಕಳಬೇಡ ಕುಲಬೇಡ ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದುರು ಅಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ.
ಏನ್ ಹೇಳ್ತಾರ ಸರ್? ಹೌದ್ ಹೌದ ಹೌದ್
ನೀನು ಕದಿಬೇಡ, ಸುಳ್ಳು ಹೇಳಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ.
ಹೌದ್.
ನೀನು ಮತ್ತೊಬ್ಬರಿಗೆ ಹಂಗಂದಿ ಮತ್ತೊಬ್ಬರದ ಕದ್ಯಪ್ಪ ಅಂತಂದ್ರೆ ನಿನಗೇನಾಗ್ತದ?
ಏನಾಗ್ತದ್ರಪ್ಪ
ಏನಾಗ್ತದ ಹನುಮಂತಣ್ಣ ಅಂತ ಕೇಳಿದ್ರ, ಒಬ್ಬ ಲಪುಟ್ಟು ಕುರ್ಸಾಲೆ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಕದ್ರ ರಾಜನ ಕುದುರೆನೆ ಕದಿಬೇಕಂದವ.
ಏನಾಗ್ತದ್ರಪ್ಪ? ಹೌದ್ ಹೌದ್ ಹೌದ್
ಏನು ಕದ್ರ ರಾಜನ ಕುದುರೆನೆ ಕದಿಬೇಕಂದವ. ಪಂಢರಪುರ ಅಂತ ಊರ್ ದಂಡಿಗೆ ಆ ಕಡೆ ಒಬ್ಬ ದೊಡ್ಡ ರಾಜ ಇದ್ದ.
ಹೌದ್
ಆ ರಾಜ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಕುದುರೆ ಕುದುರೆ ಲಾಯದೊಳಗ ಕಟ್ಟಿದ್ರ, ಆನಿ ಆನಿ ಲಾಯದೊಳಗ ಕಟ್ಟಿದ್ರು.
ಹೌದ್ ಹೌದ್
ಹಿಂಗ್ ಕಟ್ಟದಕ್ಕಾರ ಕದ್ರ ರಾಜನ ಕುದುರೆನೆ ಕದಿಬೇಕಂತ ತಿಳ್ಕೊಂಡು ಏಳು ಗಣಿನ ಕುದುರೆ ಕದ್ಕೊಂಡು ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಪಂಢರಪುರ ಸಂತ್ಯಾಗ ಒಯ್ದು ನಿಂದ್ರಿಸಿಬಿಟ್ಟ.
ಹೌದಾ? ಹೌದ್ ಹೌದ್
ಪಂಢರಪುರ ಸಂತ್ಯಾಗ ಒಯ್ದು ನಿಂದ್ರಿಸಿಬಿಟ್ಟ. ಕುರ್ಸಾಲೆ ಕುದುರೆಯರ ಕದ್ಕೊಂಬಂದನ ಎಟ್ಟಕ್ ಮಾರ್ಬೇಕಂದ್ ಒಟ್ಟ ಗೊತ್ತಿಲ್ಲ ಇವ್ನಿ.
ಗೊತ್ತಾಗ್ಲಿಲ್ಲ.
ಎಟ್ಟಕ್ ಮಾರ್ಬೇಕಂದ್ ಒಟ್ಟ ಗೊತ್ತಿಲ್ಲ. ಈ ಕಡೆ ಸಂತಿ ಮಾಡ್ಕೊಂಡ್ ಜನ ಏನ್ ಈ ಕಡೆ ಹೊಂಟದಲ್ಲ ಸಂತಿ ಮಾಡ್ಕೊಂಡ್ ಬರ್ಲಕ್ಕ ಫಸ್ಟಿಗೆ ನಿಂತಾನೆ ಇವನಿಗೆ ಬಂದ್ ಕೇಳ್ತಾರ, ಏ ತಮ್ಮ ಕುದುರೆ ಹೆಂಗೋ ಎಟ್ಟಕ್ಕಂದ್ರ ಅವ್ರು.
ಹಾ ಹಾ ಹೌದ್ ಹೌದ್ ಅವಾಗ ಏನಂತಾನ್ರಿ?
ಇವ ನಮ್ ಪಿಂಟಾಪ್ ಮಾಸ್ತರ್ ಏನ್ ಕೇಳ್ರಿ ನೀವೇ ಕೇಳ್ರಿ ಅಂದವ.
ಹೌದ್ ಹೌದ್
ಬಹುಶಃ ಪಾರ್ ಹುಚ್ಚಿದ್ದಂಗದ, ಏನು ತಿಳಿಲಿಕ್ಕಿಲ್ಲ, ಬ್ಯಾಡ್ ಬಿಡು ನಾವೆಲ್ಲಿ ತೊಂದಿದಕ್ಕೆ ಬೈಸಂಬಂದ ಅವ್ರು ಕೇಳೋರು ಹಂಗೆ ಹೋಗೋರು.
ಹಾ ಹಾ ಹೌದ್ ಹೌದಾ
ಮತ್ತ ಒಬ್ಬ ಬರೋ ಎಷ್ಟೋ ತಮ್ಮ ಕುದುರೆ ಏನ್ ಕಾಕ ನೀ ಏನ್ ಬೇಡ್ತಿ ಬಿಡಲ್ಲ, ಇವನು ಅವನು ಸುಳಿ ಮಗ ತಂದವನ ನನಗೆ ಕೇಳತ್ತಾನಲ್ಲ ಅವ, ತಂದವನ ನನಗೆ ಕೇಳತ್ತಾನಲ್ಲ, ಇವನ್ ಹುಚ್ಚಿದ್ದಂಗ ಕಾಣಿಸ್ತಾ ತಲೆ ಬಿಡುಗಡಿಸಿರ್ಬೇಕಂದ ಅವನು ಹಂಗೆ ಹೋದ್.
ಹೌದಾ
ಹಿಂಗೆ ಮುಂಜಾನೆ ಸಂತಿ ನೆರೆದಿದ್ದು ಸಂಜೆ ಐದು ಗಂಟೆ ಆಗುತ್ತಕ್ಕನು ಆ ಕಡೆ ಕೇಳೋರು ಮಂದಿ ಮುಂದೆ ಹೋಗೋರು.
ಹೌದ್ ಹೌದಾ
ಲಾಸ್ಟಿಗೆ ಏನ್ ಮಾಡಿದ ಒಬ್ಬ ನಮ್ಮಂತವ ಕಾಕ ರುಂಬಲ್ ಪಟ್ಕದವ ಒಬ್ಬ ಕೂತಿದ್ ಹಿರಿಯ ಮನುಷ್ಯ, ಅವ ಇವನ್ ಕಡೆ ನೋಡ್ತಿದವ, ಹಗ್ಗ ಹೊಸ್ತಿದ, ಫಸ್ಟ್ ಕ್ಲಾಸ್ ಮೀಸಿ ಬಿಟ್ಟಿದವ.
ಹೌದ್ ಹೌದ
ಅವ ಅಂದವ ಸಾವ್ಕಾಸ ಬಂದ್ ಕಿಶಿಂದ್ರೆ ತಮ್ಮ ಕುದುರೆ ನೋಡ್ಲಿ ಅಂದ. ಏ ಕಾಕ ನೋಡ್ರಿ ಅದ್ರಾಗ ಏನದಂದ, ತಮ್ಮ ಇದು ಸ್ವಲ್ಪ ಇಲ್ಲೇ ಬಿಡ್ತೀನಿ ಅಂದು ಕಾಲಾಗಿನ ಕೆಳದ್ ಬಿಟ್ಟ.
ಹೌದ್ ಹೌದಾ
ಕುದುರೆ ನೋಡ್ಲಿ ತಮ್ಮ ಅಂದ, ಹಂಗೆ ಕುದುರೆ ಮ್ಯಾಗ ಕೂತು ಹೊಡೆದ.
ಹೌದ್
ಅವಾಗ ಮುಂಜಾನೆ ಸಂತಿ ತೆಳಗೇನ್ ಹೋಗಿತ್ತಲ್ಲ ಈ ಜನ, ವಾಪಸ್ ಹೊಳ್ಳಿ ಅವರು ಸಂತಿ ಮುಗಿಸ್ಕೊಂಡು ಮನಿಗೆ ಹೋಗಮ್ಮಂದ್ರು.
ಹಾ ಹಾ
ಇವ ಇನ್ನ ಸಂತೆಗೆ ನಿಂತಿದ್ದ, ಕೈಯಾಗ ಜಬರಿ ಹಿಡಿದಿದ್ದ.
ಹೌದಾ
ಏ ತಮ್ಮ ಮಾತ್ರ ಮಾರ್ಲಿಕ್ಕ ಕುದುರೆ ತಂದಿದಿ, ಮಾತ್ರ ಕುದುರೆ ಎಲ್ಲಿ ಹೋಯ್ತು ಅಂದವ.
ಹೌದ್ ಹೌದ್
ಮತ್ತ ಕುದುರೆ ಎಷ್ಟು ಹೋಯ್ತು ಹೆಂಗ್ ಹೋಯ್ತತಿ ಕೇಳ್ದ.
ಹೌದಾ
ಅವಾಗ ಇವ ಹುಡುಗ ಹೇಳ್ದ, ಕುದುರೆ ಹೆಂಗ್ ಬತ್ರಿ ಕಕ್ಕ ಹಂಗ ಹೋಯ್ತೆ ಅಂದ.
ಹೌದಾ
ಮತ್ತ ನಿನಗೇನ್ ಉಳ್ದದನ್ನ ಆ ಸುಳಿ ಮಗ ಬಿಟ್ಟು ಹೋಗಿವಿ ಎರಡು ಮೆಟ್ಟು ಉಳ್ದವ್ರಿ ಅಂದ.
ಹೌದಾ ಹೌದ್ ಹೌದ್ ಹೌದ್
ಯಾರು ಆ ಸುಳಿ ಮಗ ಬಿಟ್ಟು ಹೋಗಿವಿ ಎರಡು ಮೆಟ್ಟು ಉಳ್ದವ್ರಿ ಅಂತ. ಅಲ್ಲ, ಅವ ನೋಡಿ ಅವ ಎಷ್ಟು ಚಂದ ಹೇಳ್ತಾನ.
ಇರ್ಲಿ. ಹಾ
ಏ ಚಾಲೆಂಜ್ ಕೊಟ್ಟು ಮಾಡ್ತೀನಿ ಅಡ್ಕಿ, ಪಿಕ್ಚರ್ ಬಾಳ ನೋಡ್ತಾನ ಕಾಣಿಸ್ತದ. ಚಾಲೆಂಜ್ ಕೊಟ್ಟು ಮಾಡ್ತೀನಿ ಹಾಡ್ಕಿ.
ಹೌದಾ?
ಇವ ಏನು ಚಾಲೆಂಜಿಂಗ್ ಸ್ಟಾರ್ ದರ್ಶನ? ಚಾಲೆಂಜ್ ಕೊಟ್ಟು ಮಾಡ್ತೀನಿ ನಿನಗ್ ಬಿಡಲ್ಲ. ಏನು ನಿನ್ನ ಮಾತುಗಳು, ನಿನ್ನ ಆಟಗಳು ಏನ್? ನಾ ಎಂಟು ವರ್ಷದಿಂದ ಜಿಗಡ್ಯಾಡಿನಿ, ಕುಣಿದ್ಯಾಡಿನಿ, ಇವೆಲ್ಲ ಬಿಡುತ್ತಮ್ಮ.
ಹೌದ್
ಯಾಕೆ ಸುಮ್ ಮಲಗಿದ ಗಂಡಗೆ ಎಬ್ಬಿಸಿ ನೋವು ಮಾಡ್ಕೋತಿ?
ಹೌದ್
ಆ ಸುಮ್ಮ ಅದು ಗಂಡ ಚಂತನ ದುಡ್ದು ಹೊಲ್ಲಾಗ ಹೈರಾಣಾಗಿ ಬಂದು ಮನಿ ಮಕ್ಕೊಂದಿರ್ತದ.
ಹೌದಾ?
ಅವುಗಳು ಆದವ್ರು ಸುಮ್ಮ ಇರ್ಬೇಕು. ಅದಕ್ಕೆ ಎಬ್ಸಿದ್ರೆ ಅಂದ್ರೆ ಅದು ಹೊಳ್ಳಿ ಅದು ಅಡಮುಟ್ಟ ಆಟಿರ್ತದ, ನಾ ಹೇಳಂಗಿಲ್ಲ.
ಹೌದ್
ಎಲ್ಲರ ಪ್ರಪಂಚದಾಗ ಇರ್ತಕ್ಕಂತೆ ಮಾತ.
ಹೌದ್
ನೀ ಯಾಕೆ ಎಬ್ಬಿಸಿ ನೋವು ಮಾಡ್ಕೋತಿ? ಇವು ಗಳೂರಿಗೂ ಗಾಬರಿಯಾಗಿರ್ತಾವ ನನಗ ನೋಡಿ. ಇವರು ನಾಡಾಗಿನ ಎಲ್ಲಾ ಮಾಸ್ತರ್ಗಳಿಗೆ ಫೋನ್ ಹಚ್ತಾರ, ಏ ನಮ್ ಗುಡ ಆಳಿಗೆ ಪಿಟ್ಟು ಅಂಟಾನ, ಬರ್ರಿ ಸರ ಬರ್ರಿ ಸರ ಅಂದು ಹಿಂಗೆ ಹಚ್ತಾರತ್ತ.
ಹೌದಾ?
ನೋಡಿ ಇವ ದಿಲ್ಲಿ ಸತ್ಪಾಲ, ಇವನ್ ಕೂಡ ಮಾತಾಡೋರು ಯಾರಿಲ್ಲ.
ಹೌದ್ ಹೌದ್ ಹೌದ್
ಹಾ, ಇವನ್ ಕೂಡ ಮಾತಾಡಕ್ ಮಾಳಿಂಗ್ರಾಯನ ಮಠ ಮನ್ಯಾಗ ಮಾಸ್ತರ್ಗಳೇ ಇಲ್ಲ. ಇವ ಅವ ಶಿಗಣಾಪುರ ಶಾಂತ್ ಪೈಲ್ವಾನ ಅವ.
ಹೌದ್ ಹೌದ್ ಹೌದ್
ಹಾ, ಶಿಗಣಾಪುರ ಶಾಂತ್ ಪೈಲ್ವಾನ, ದಿಲ್ಲಿ ಸತ್ಪಾಲ.
ಹೌದಾ?
ಏನು ನಿನ್ನ ಆಟಗಳು? ನಾನೇ ಹೇಳಿನಿ ಮೊನ್ನೆ ಊರಾಗ ಕೊಟ್ಟಕ್ಕರ ಆ ಕರ್ಜಿಗೆ ಬೋರಮ್ಗಿದ್ದು ಬೋರಮ್ ಆದ್ರ ನಾ ಬರಲ್ಲಣ್ಣ, ಪಿಂಟು ಕೊಟ್ರ ನಾ ಬರ್ತೀನಿ ಅಂದಿನಿ.
ಹೌದಾ?
ಹಾ, ನಿನ್ನ ಗುಡ ನಾವು ಮಾಡ್ಬೇಕಂತ ಇಷ್ಟಪಡ್ತೀವಿ, ಇವನಿಗೆ ನಾವು ಕಾಣಿಸಲ್ರಿ.
ಹೌದ್
ನಮ್ಮ ಮಠ ಮನ್ಯಾಗ ಇವನ್ ಗುಡ ಹಾಡವ್ರಿ ಬೇರೆ ಯಾರವ್ರು.
ಹೌದಾ?
ಇವನಿಗೆ ಹೊಗಳಬೇಕು ಅವ್ರು ಮುಟ್ಟ ಆಳಿಗೆ ಪಿಂಟು ಮಾಸ್ತರ್ ಅವರು. ಈ ಸದ್ಯ ಜ್ಞಾನದ ಕಣಿ, ಮಾತಿನ ಮುತ್ತ, ಮಾತಿನ ಗಿಣಿ, ಬರ ಬಾಯಿಲಿ ಉಣ್ತದ ಹಣ್ಣ ಪಣ್ಣ ತಿನ್ನಲಿ.
ಹೌದಾ?
ಆ ಹಿಂಗ ಹೊಗಳಬೇಕು ಅವನಿಗೆ, ಅವ್ರ ಕೂಡ ಮಾಡವ. ಯಾಕಂದ್ರೆ ನಾವು ಹಾಕಿ ಬಾರಿಸ್ತೀವಲ್ಲ. ಆ ಅಪಶಬ್ದ ತಿಳ್ಕೊಬೇಡ. ನಾ ಏನ್ ನಿನಗ ಕಿಗ್ಗಳು ಮಾಡ್ಬೇಕು, ನಿನಗ ತುಳಿಬೇಕನ್ನಂಥದ್ದು ಇದು ಇಲ್ಲ ನನಗ.
ಹೌದಾ?
ನೀ ಏನ್ ನನಗ ದುಶ್ಮನ್ ಅಲ್ಲ.
ಹೌದ್
ನೀನು ಅಮೋಘ ಸಿದ್ಧನ ಸಂತತ್ಯವ, ನಾನು ಮಾಳಿಂಗರಾಯನ ಸಂತತ್ಯವ.
ಹೌದ್
ನಾ ನಿನ್ ಕೂಡ ನನ್ನ ಸಂದಿನ ಕೆಲಸ ಏನದ, ನಂದು ಎಷ್ಟು ತಿಂಡಿ ಅದ, ಎಷ್ಟು ಪವರ್ ಅದ ಅಷ್ಟು ಮಾತಾಡ್ತೀನಿ.
ಹೌದ್
ನನಗೆ ಎಷ್ಟು ತುಳಿ ಅಂತ ಕೆಪಾಸಿಟಿ ಅದ ನೀ ತುಳಿತೀನಿ. ನೀ ಅಂದೀವ್ ನಾ ಅನ್ಸ್ಕೋತೀನಿ, ನಾ ಅಂದೀವ್ ನೀ ಅನ್ಸ್ಕೋ.
ಹೌದ್ ಹೌದ್
ಹಂಗಂತ ಹೇಳಿ ಮನೆಯವ್ರಿಗೆ ಬೈಯೋದತ್ತ ನಾನು ಆ ಗೋಜಿಗೆ ಹೋಗಲ್ಲ. ನಿನಗತ್ತೀನಿ, ನೀ ನನಗನು.
ಹೌದ್
ಇದರ ಪರವಾಗಿ ಕಾರ್ಯಕ್ರಮ ಮನರಂಜನೆ ಕೊಡಮ್.
ಹೌದ್ ಹೌದ್
ಇಲ್ಲ ನನಗೆ ಅನ್ಸುತ್ತಾರ ಇವರು ಗೊಳೂರ್ಗ್ಯಾಗ ಯಾರೂ ಇಲ್ಲ, ಇವು ಬೇಡ.
ಹೌದ್.
ಇವು ನಕಲಿ ಆಟಗಳಿಗೆಲ್ಲ ನಾವು ನಂಬಲ್ಲ.
ಅರ್ಬಿ ಹಾವಿಗೆ ಅಂಜೋರು ಅಲ್ಲ.
ಏ ಮತ್ತವ ಈಗ ಹಾವು ಹಿಡಿಯೋದ್ ಕಲ್ತಾನ, ಈಗ ನಾ ಈ ಸದ್ಯ ಬುಸ್ ಬುಸ್ ಹಿಡ್ಕೊಂಡ್ ಬರ್ತೀನಿ, ಅದಕ್ಕೆ ಸೈತಿ ಅಂತ ನಾವು.
ಹೌದು, ಅವ್ರು ಅರ್ಬಿ ಹಾವು ಬ್ಯಾಡತ್ತಾರ, ಇಲ್ಲಿ ಏನಿದು ಒರಿಜಿನಲ್ ತಗೊಂಬತ್ತಾರ ಅವರು.
ಹ್ಮ್ ಅಲ್ಲ ವಿಷಯ ಎಷ್ಟು ಚಂದ ಕೇಳ್ದವ.
ಹೌದಾ? ಹಾ.
ನಾ ಕೇಳಿದ ಎಟ್ರಿ ಒಂದ್ ಕೇಳಿನಿ. ನಾ ಏನಂದೆ, ಭಾಳ ಲೇಟ್ ಆಗ್ಬಾರ್ದು, ದೈವ ಕೂಡ್ಯಾರ, ಕೂತಿರ್ತಕ್ಕಂಥ ದೈವ ಎದ್ದು ಹೋಯ್ತಂದ್ರ ನಮಗ ಏನು ಮಾಡಿದ್ರು ಮುಂದೆ ಹೊಳ್ಯಾಗ ಹುಣಚಿಕಾಯಿ ತೊಳ್ದಂಗ ಆಗ್ತದ.
ಹೌದ್ ಹೌದಾ?
ಅವ ಏನ ತಿಳ್ಕೊಳ್ಳಿ ಬಿಡ್ಲಿ, ನನಗೆ ಮುಂಜಾನೆ ಮಾತಾಡ್ಸಲಾರ್ದೆ ಹೋಲಿ ಅಂತ ಹೇಳಿ ತಿಳ್ಕೊಂಡು ನಾನು ಕೆಣಕದ ನನ್ನ ಕೆಲಸ ನಾ ಮಾಡೀನಿ.
ಹೌದು ಹೌದು.
ನಮಗ ಕೂಡಿ ಹಾಡಿಕೆ ಮಾಡೋದು ಅದು ರೂಢನೇ ಇಲ್ಲ ಅಂತ ಹೇಳಿ ತಿಳ್ಕೊಂಡು ನಾವು ಅಗಲಿ ಹಾಡಿಕೆ ಮಾಡ್ಬೇಕನ್ನೋ ಉದ್ದೇಶ.
ಹೌದಾ?
ಕೂಡದ ಅದಕ್ಕೆ ವಿಷಯ ಅವ ಹಿಡ್ಕೊಂಡನ, ಅಗಲದ ವಿಷಯ ನನಗೆ ಬಿಟ್ಟನ.
ಹೌದು ಹೌದು.
ನಾ ಒಂದ್ ಕೇಳಿದ್ರೆ ಇವ ಮೂರ್ ಕೇಳೇನಿ, ಯಾಕಂದ್ರ ನಾವು ಮೂರ್ ಏಣಿನವ್ರು ಜಾಡಿಯವ್ರು
ಹೌದಾ?
ನೋಡು. ನಾವು ಇವ ಒಂದ್ ಕೇಳನ, ನಾ ಮೂರ್ ಕೇಳ್ತೀನಿ, ಬಂದ್ರ ಹೇಳು ಬರ್ಲಿಕ್ ನಿಮ್ಮ ಅಪ್ಪ ಕರ್ಕೊಂಬ. ಅಲ್ಲೋ ಪಿಂಟು ಮಾಸ್ತರ್, ನಮ್ಮ ಅಪ್ಪಗ ಬಿಟ್ರ ನಾ ಯಾರ ಅಪ್ಪಗೆ ಬಿ ಅಂಜಲ್ಲ.
ಹೌದಾ?
ಡೈಲಾಗ್ ಹನುಮಂತಣ್ಣ ಇದು. ಏನು, ನಮ್ಮ ಅಪ್ಪಗ ಬಿಟ್ರ ನಾ ಯಾರ ಅಪ್ಪಗೆ ಬಿ ಅಂಜಲ್ಲ, ಬರ್ರಿ ತಿಂಡಿ ಮುರ್ಲಕ್ ನಾನು ಒಬ್ಬನೇ ನಿಂತೀನಿ ನೋಡ್ಲಕ್.
ಡೈಲಾಗ. ಹೌದಾ? ಹೌದು ಹೌದು ಹೌದು.
ಇದು ಡೈಲಾಗ್ ನಮ್ದು.
ಹೌದು.
ಮತ್ತ ತನ್ನ ಎಲ್ಲಿ ಅವ್ರ ಅಪ್ಪಗನ ಸಿಟ್ಟಿ ಬಂದ್ ಮುಂದಿನ ಸಣ್ಣ ಕಲ್ಗಿಲ್ ತೊಗೊಂಬಂದ ತಂದು, ಏ ಅಪ್ಪ ನಾನು ನಿಮ್ಮ ಅಪ್ಪ ಅಲ್ಲೋ ಬೇನೂರಾಗಿರವ ಗುರು ಅಂದವ.
ಹೌದು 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 ಹೌದು.
ನೋಡ್ ಬಾಲೆ ಚಾಲು ರೀ ಇವ, ದಿವ್ಸ ಇದೇ ಮಾಡ್ತಾನಲ್ಲ, ಬಾಯ್ ಬಾಳ್ ಉದ್ರ ಚಂದ ಮಾತಾಡ್ತಾನ.
ಹೌದಾ? ಹಾ ಹೌದು.
ಏ ಅಪ್ಪ ನನ್ನ ಗುಂಡ್ಗಲ್ ತೊಗೊಂಡ್ ನಿಂತತ್ ಮೊದಲೇ ಮಾಳಿಂಗರಾಯ ಮಠ ಮನಿವು ಜಟ್ಟಪ್ಪ ಕಾಕ ಇಂಡಿ, ಮತ್ತ ಅವ್ರ ಕಾಕ ಯಾರ ಅವ್ರ ಮುತ್ಯ ಕಂದಲಗೈ ಬೀರ, ಇವೆಲ್ಲ ಹುಮ್ಕಡ್ತ ಮಂದಿ ಕಲ್ ತೊಗೊಂಡ್ ನಿಂದಿರ್ತಾವ ಒಂದು.
ಹೌದು. ಹೌದು.
ಅಪ್ಪ ನನ್ನ ಬೇನೂರಲ್ಲೋ ನಿಮ್ದು ಇದು ಅಂದವ.
ಹೌದಾ?
ಇರ್ಲಿ, ಬಾಳ ಚಂದ ಕಾರ್ಯಕ್ರಮ ಕೊಡೋದದ.
ಹಾ.
ಏನಪ್ಪಾ ಅಂತ ಕೇಳಿದ್ರ ಒಂದ್ ಪ್ರಶ್ನೆ ಕೇಳ್ದವ ನನಗ.
ಏನ್ರಿಪ್ಪ? ಹೌದು, ಏನ್ ಕೇಳಾರು?
ಈಗ ಏನ್ ಕೇಳ್ಯಾನ, ಶಿವರಾತ್ರಿ ಅನ್ನತಕ್ಕಂಥದ್ದು ಬ್ಯಾಡ್ರ ಕನ್ನಯ್ಯನದಿಂದೇ ಆಯ್ತು, ಏನು ಮೊದಲಿನ ಹಿಡದೆ ಇತ್ತು, ಎಲ್ಲಿ ಹಿಡದೆ ಶಿವರಾತ್ರಿ ಆಯ್ತು?
ಹೌದಾ? ಹೌದ್. ಹೌದು ಹೌದು.
ಹಾಲು ಮತ್ತದೊಳಗೆ ಹೆಂಗ ಪುರಾಣಗಳು ವಿವಾದಗಳದಾವಲ್ಲ, ಹಂಗ ಹದಿನೆಂಟರಾಗನು ಸ್ಕಂದ ಪುರಾಣದಾಗ, ಭಾಗವತ ಪುರಾಣದಾಗ, ಬ್ರಹ್ಮ ಪುರಾಣದೊಳಗ, ಶಿವ ಪುರಾಣದಾಗ ಬ್ಯಾರೆ ಬೇರೆ ಅದಾವ.
ಹಾ ಹಾ. ಹೌದಾ? ಅದಾವ್ರಿಪ್ಪ.
ನೀನೇನ್ ಕೇಳಿದೆಲ್ಲ ಶಿವರಾತ್ರಿ ಏನ್ ಬ್ಯಾಡ್ರ ಕನ್ನಯ್ಯ ಲಿಂಗಕ್ಕೆ ಹೂಪತ್ರಿ ಎಸ್ದಾಕರ್ ಹಿಡದೆ ಶಿವರಾತ್ರಿ ಆಯ್ತು, ಏನ್ ಇದಕ್ಕ ಮೊದಲು ಇತ್ತತ್ ಕೇಳ್ದಕ್ಕಾರ ನನಗ ಗೊತ್ತಿದ್ದಷ್ಟು ನನಗ ಸಿಕ್ಕಷ್ಟ ಪ್ರಕಾರ ಏನಪ್ಪಾ ಅಂತ ಕೇಳಿದ್ರ, ಶಿವರಾತ್ರಿ ಅನ್ನತಕ್ಕಂಥದ್ದು ಈ ಬ್ಯಾಡ್ರ ಕನ್ನಯ್ಯ ಬರುಕಿತ ಪೂರ್ವದೊಳಗ ಶಿವ ಮತ್ತು ಪಾರ್ವತಿಯರ ಲಗ್ನ ಆಗಿರ್ತಕ್ಕಂಥ ದಿವಸ ಇದೇ ಅದ, ಇದೇ ಶಿವರಾತ್ರಿ ಅಂತ ಹೇಳಿ ಕರೆದ್ರ ಅದಕ್ಕೆ ನೀನು ಉತ್ತರ ಕುಲ್ಲ
ಹೌದ್. ಏನ್ರಿಪ್ಪ? ಹೌದು.
ಒಂದ್ ಹಿಂಗ ಕುಲ್ಲ.
ಹಾ ಹಾ.
ಮತ್ತೆ ಇನ್ನ ಏನಪ್ಪಾ ಅಂತ ಕೇಳಿದ್ರ ಎರಡನೇದು ಒಂದು ಕೇಳ್ಯಾನ.
ಹೌದು, ಏನ್ ಕೇಳ್ಯಾರು?
ಎರಡನೇದು ಏನ್ ಕೇಳ್ಯಾನಪ್ಪ ಅಂತ ಕೇಳಿದ್ರ, ಈ ಸದ್ಯ ಆ ಒಂದು ಮರದೊಳಗೆ ಕೆರದ್ರ ನೋಡು, ಅಧ್ಯಾತ್ಮ ಶಾಸ್ತ್ರ ಈಗ ಬಾಳ ತಿಳ್ಕೊಂಡನ ಹನುಮಂತ, ಎಲ್ಲಾ ಬಿಟ್ಟನತ್ತವ.
ಹಾ ಹಾ. ಹೌದು ಹೌದು ಹೌದು.
ಅಧ್ಯಾತ್ಮ ಶಾಸ್ತ್ರ ಹದಿನೆಂಟು ಹಿಂಗೆಲ್ಲ ಇದು ಮಾಡೀನಿ, ನನಗೆ ಯಾಕೆ ಹೊಟ್ಟಿ ಉರ್ಸ್ಲಕ್ ಹೋತಿ, ನನಗೆ ಯಾಕೆ ತ್ರಾಸ್ ಕೊಡ್ಲಕ್ ಹೋತಿತ್ತಾನು.
ಹೌದಾ? ಬರ್ಲಿ.
ನಾ ಬರಲ್ಲ ಅಂದ್ರೆ ಏನ್ ಮಾಡ್ತಾನ ಇವ? ನಾ ಬರಲ್ಲ ಅಂದ್ರೆ ಏನ್ ಮಾಡ್ತಾನ? ಸುಮ್ಮನೆ ಬಿ ಪಿ ಏರ್ಸ್ಕೋಬೇಡ. ಉತ್ತರ ಏನದಪ್ಪ ಅಂತ ಕೇಳಿದ್ರ, ಅಜ್ಞಾನ ಜ್ಞಾನ ಅಂತಕ್ಕಂಥ ಮರದೊಳಗ ಅಜ್ಞಾನ ಅಂತಕ್ಕಂಥ ಹೊಟ್ಟನ ಕೇರಿ.
ಏನ್ರಿಪ್ಪ? ಹೌದಾ?
ಕರ್ಮ ಅನ್ನತಕ್ಕಂತ ಕಿಚ್ಚದೊಳಗ ಸುಟ್ಟು ಸುಜ್ಞಾನ ಅಂತಕ್ಕಂತ ಅನ್ನದ ಅಡಿಗೆಯನ್ನ ಜ್ಞಾನಾಮೃತ ಅನ್ನತಕ್ಕಂತ ಗುರುವಿನ ಮಂತ್ರದಿಂದ ಉಣಬಡಿಸ್ತಾನ ಅಂತ ತಿಳ್ಕೊಂಡು ಅಧ್ಯಾತ್ಮದಾಗ ನೀನು ಉತ್ತರ ಕೊಲ್ಲ.
ಹೌದ್. ಹಾ ಹೌದು, ಇಲ್ಲದು ಮಾಸ್ತರ ಮಾತ ಎಟ್ಟ ಅಧ್ಯಾತ್ಮ ಅನುಭವ ಎಲ್ಲಿ ತಗೊಂಬರ್ತಿ?
ನಮಗೂ ಗೊತ್ತಿದ್ದಂಗ ನಿಂದ ದಿವಸ ರೆಗ್ಯುಲರ್ ಸಾಲಿದೆ ಅದ.
ಹೌದ್ ಹೌದ್ ಹೌದ್.
ನೀ ಹೊಡಿತಿ ಅರವತ್ತು ಸ್ಪೀಡ್ನು ಹೊಡಿತಿ, ಎಂಬತ್ತು ಹೊಡಿತಿ, ನೂರ ಹೊಡಿತಿ.
ನೂರ ಇಪ್ಪತ್ತು.
ನಾವ್ ಇಟ್ಟೆ ಟುಕು ಟುಕು ನಲ್ವತ್ತರಾಗ ಹೋಗೋರು. ಹಿಂಗೆ ಒಬ್ಬ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಗಾಡಿ ಭಯಂಕರ ಹೊಡಿತಿದ್.
ಏನ್ರಿಪ್ಪ?
ಹೆಂಗಂದ್ರ ಹಿಂಗ ಮನಗುಸೋದು, ಹಿಂಗ ಎಬ್ಸೋದು, ಹಿಂಗ ಮನಗುಸೋದು, ಹಿಂಗ ಎಬ್ಸೋದು, ಹಿಂಗೆ ಹೊಡಿತಿದ್ದ.
ಬರ್ರ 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 ಹೋಗಿ ಹೋಗಿ.
ಇದ್ರಿಗೆ ಎರಡು ಹೆಣ್ಮಕ್ಳು ಕಾಲೇಜ್ದ ಹೊಂಟವು.
ಹೌದ್ ಹೌದ್.
ಅವ್ರ ಮುಂದೆ ಹೋಗಿ ರಿಪಡ್ಸ್ಕೊಂಡ್ ಬಿದ್ದು ಬಿಟ್ಟವ. ಬೀಳೋಣ ಅವ್ರ ಅಂದ್ರು, ಅಯ್ಯ ಅಣ್ಣ ಎನ್ಕ ಬಿದ್ರಲ್ರಿ ರಿಪಡ್ಸ್ಕೊಂಡ್ ಅಂತ ಕೇಳಿದ್ರ ಅವ್ರು. ಪಿಂಟುನಂತ ಎದ್ದಿತ್ತು ಮರ್ಯಾದ ಗಿರಿಯದ್ ಹೋತಂದ್, ಅಯ್ಯಕ್ಕೋರ್ನ ಬಿದ್ದಿನೆತ್ ಮಾಡ್ರಿ ಏನ್ರಿ ದಿವ್ಸ ಗಾಡಿ ಮ್ಯಾಗಿಂದ ಹಿಂಗೆ ಇಳಿಯದ್ರಿ ಅಂತ. ಹೆಂಗ
ದಿವಸ ಗಾಡಿ ಮೇಲೆ ಹಿಂಗೆ ಹೇಳಿದು.
ಹಿಂಗೆ ಒಟ್ಟ ಮೊಳಕಾಲಕ್ ನೆಲಕ್ ಹಚ್ಚಿ ಇಳಿಯದ್ರಿ ಯಾಕೋರ್ ಅಂದ.
ಹೌದ್ ಹೌದ್ ಹೌದ್
ಹಂಗಿವ ಭಾರಿ ಶಾಣೆ ಪಂಡಿತಿವ.
ಹೌದ್.
ಇನ್ನ ಒಂದ್ ಒಂದ್ ಹಂಗೆ ಇಡಮ್ರಿ ಪ್ರಶ್ನೆ ನಾವೊಂದ್ ಕೇಳಿದೆ ಇವನಿಗೆ.
ಏನ್ರಿಪ್ಪ?
ನಿಮ್ಮಲ್ಲಿ ಯೋಗಿನಾದ ಅಮೋಘ ಸಿದ್ಧ ಮುತ್ಯ ನಾಡಗೌಡ ನಾಡಿಗೆ ಒಡೆಯ ಸಾವಿರ ಕಂಬಳಿ ಸರ್ದಾರ ಕಾಮಧೇನು ಕಲ್ಪವೃಕ್ಷ ಭೂತಾಳಿ ಸಿದ್ಧಗ ಸಂಗಟ ಕರ್ಕೊಂಡು ನಂದಿಗೆ ಮುಂದೆ ಹೊಡ್ಕೊಂಡು ಬಂದಾನ.
ಹೌದಾ? ನಂದಿಗೆ
ತರದಾರೆ ನಂದಿ ಅಂದ್ರ ಕ್ವಾಣಗಿ ನಂದಿ ಅಂತಾರ, ಆಕಳಿಗೆ ಗೋಮಾತೆ ಅಂತ ಕರೀತಾರ, ಗೌರಿ ಅತ್ತಿ ಹೇಳಿ ಕರೀತಾರ.
ಹೌದ್ ಹೌದ ಹೌದ ಹೌದ
ಆದ್ರ ಗಂಡು ಕ್ವಾಣ ತಂದ ಕಿಸಿಂದ್ರೆ ನೀವು ಯಾರೋ ಕೈದ್ರು ಅವ್ರಿಗೆ ನಾತೆ ಪೋತೆ ಜಾಬ್ಗೊಂಡಗೌಡ ಕಣಬಾಯಿಗಿ ಅಲ್ಲಿ ಕೊಟ್ಟಾರ ಶನಿ ಶಿಂಗಣಾಪುರದನ.
ಹೌದ್.
ಇವ ಏನ್ ಕೇಳ್ತಾನ ನನಗ?
ಏನ್ ಕೇಳ್ಯಾರಿ?
ಏ ಹುಚ್ಚಿ ಲಕ್ಷ್ಮಣ ಮಾಸ್ತರ್ ಅಂದವ.
ಹಾ ಹಾ.
ಇನ್ನ ಹುಚ್ಚು ಸುಳಿ ಮಗ ಅನ್ನವ. ಯಾಕೆ ಅವನ ಬಾಯಿ ಸ್ವಲ್ಪ ಕಂಟ್ರೋಲ್ ಅದ, ನಮ್ಮದಿಲ್ಲ.
ಹೌದೌದು
ಯಾಕಂದ್ ದಿವ್ಸ ಜನಕ್ಕೆ ಬೈ ಸ್ವಲ್ಪ ರೂಢಿಯಾಗಿರ್ತದ
ಹೌದು, ಉತ್ತರ ಕರ್ನಾಟಕ ಭಾಷೆ ಹೌದು.
ಉತ್ತರ ಕರ್ನಾಟಕ ಭಾಷೆ.
ಅಲ್ಲ ಹುಸುಳಿ ಮಗನ ಅಂತಂದ್ರ ಪ್ರೀತಿ
ಅವ ಅಲ್ಲಿಲ್ಲ ಅವ, ನಾ ಅನ್ಕೋತಿಂತ ಏನ್ ತಲೆ ಕೆಡ್ಸ್ಕೋಬೇಡ, ಮುಂದಿನ ಮುಂದಿನ ಎರಡು ಅಕ್ಷರ ಹಚ್ಕೋತೀನಿ, ನೀ ಏನ್ ತಲೆ ಕೆಡ್ಸ್ಕೋಬೇಡ.
ಪ್ರೀತಿಲಿ ಮಾತ್ರಿ ಅವು.
ಅದು ಏನ್ ಮಾತಾಡ್ದವ್ರು ಮಾತುಗಳೇನ್ ಚುಚ್ಚಂಗಿಲ್ಲ.
ಹೌದ್ ಹೌದ್.
ಏನಂದ, ಏ ಅಲ್ಲಿ ಶನಿ ಶಿಂಗಣಾಪುರದಾಗ ಒಂದು ಹನುಮಂತ ಬಿಟ್ಟಾನ, ಒಂದು ಅಶೋಕ್ ಬಿಟ್ಟಾನ, ಒಂದು ಹಣ್ಣೂರು ಸ್ವಾಮಿನಾಥ ಬಿಟ್ಟಾನ, ಒಂದು ಉಡ್ಚಾನಟ್ಟಿ ಬಸು ಬಿಟ್ಟಾನ, ಒಂದು ಬೋಗಣ ಬಿಟ್ಟಾನ, ಒಂದು ಎಲ್ಲು ಬಿಟ್ಟಾನ.
ಏನಂದ್ರಿಪ್ಪ?
ಹಿಂಗ್ ಬಿಟ್ಟಿವ್ ಆಕಳುಗಳು ಹೊಡ್ಕೊಂಬಂದ್ ಕೈದಾರತ್ತ.
ಹೌದ್ ಹೌದ್ ಹೌದು
ಅಲ್ಲೋ ಮಂದಿ ಆಕಳ ಕೈಲಿಕ್ಕೇನು ಏ ಮುಂದಿಂದ ನಾ ಅನ್ನಲ್ಲ ಸುಮ್ಮರಿ, ಅದ ಅನ್ಬಾರ್ದು. ಅಲ್ಲ ಅಟ್ಟು ಗತಿಗೆಟ್ರೆ ಆ ಅಲ್ಲ ನೀವು ದೊಡ್ಡ ಸಿದ್ಧ ಸಂಪ್ರದಾಯದವರು.
ಹೌದು
ಹೇಳ ಮಾಸ್ತರ. ಅವ ನನಗೆ ಕೇಳ್ತಾನ, ಏ ಅವು ಆಕಳುಗಳು ಇದಿಲ್ಲೇನತ್ತ.
ಹೌದು ಹೌದು
ಅಲ್ಲಪ್ಪ ಮಾಸಿದ್ದಪ್ಪ ಮುತ್ಯ ಬರೇ ಭಂಡಾರ ತಂದಿ ಕೊಟ್ಟನಂದ್ರ ಸೈತೇನೆ ಬಿಡಲಿಲ್ಲ. ಭೀಮಾ ನದಿ ತಕ್ಕ ಬೆನ್ನ ಹತ್ತಿ ಬಂದ್ರಿ, ಆಣಿ ಇಟ್ರಿ, ಅಪ್ಪನ ಆಣಿ ಇಟ್ರಿ, ಅವನ ಆಣಿ ಇಟ್ರಿ, ಅದು ಇದು ಬೈದ್ರಿ, ಬೈದು ಇದು ನಮ್ಮದದು ಕೊಡು ಅಂತ ಹೇಳಿ ಕೇಳಿರಿ.
ಹೌದ
ಮಾತ್ರ ಅವ್ರ ಅವ್ವ ಅಪ್ಪ ಅವನಿಗೆ ಕೊಟ್ಟಿದ್ ಕಿಲ್ಲರ್ ನೀವು ಕೈತಿರಂದ್ರೆ ನಿಮಗೆ ಹೆಂಗ ಏನ್ ಅನ್ಬೇಕನ?
ಹೌದ್ ಹೌದ್ ಹಾ
ಆ ತೆಗೆದಿದೆ ನನಗೇನ ನಿನ್ನೆ ಮೊನ್ನೆ ಮಾಸ್ತರ ಎಂಟು ವರ್ಷ ಹಚ್ಚಿ ಕಡೆ. ಆ ಏ ಹುಚ್ಚಿ.
ಹಾ.